ನಮಸ್ಕಾರ ಸ್ನೇಹಿತರೆ, Live Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಾಮಾನ್ಯವಾಗಿ ರಾಜ್ಯದ KSRTCಯಲ್ಲಿ ಉಚಿತ ಬಸ್ ಪ್ರಯಾಣ ಮಹಿಳೆಯರಿಗೆ ಸಿಕ್ಕಿ ವರ್ಷಗಳೇ ಆಗಿವೆ. ಈಗಾಗಲೇ ಸಾವಿರಾರು ಮಹಿಳೆಯರು ಶಕ್ತಿ ಯೋಜನೆಯ ಸಂಪೂರ್ಣ ಲಾಭವನ್ನ ಪಡೆದುಕೊಂಡಿದ್ದಾರೆ. ಅನೇಕ ವಿರೋಧಗಳ ಮಧ್ಯೆಯೂ ಈ ಯೋಜನೆ ಮಹಿಳೆಯರಿಗೆ ಆರ್ಥಿಕ ಶಕ್ತಿ ತುಂಬಿದೆ. ಆದರೆ ಈಗಿನ ಹೊಸ ಕೂಗು ಏನು ಅಂದರೆ ಪುರುಷರಿಗೂ ಉಚಿತ ಪ್ರಯಾಣ ಬೇಕು ಅಂತ. ಆದ್ರೆ ಇದೀಗ ಅಚ್ಚರಿಯ ಸುದ್ದಿ ಬಂದು ಬಿಟ್ಟಿದೆ. ಹೌದು, ಪುರುಷರಿಗೂ ಉಚಿತ KSRTC ಪ್ರಯಾಣ ಘೋಷಿಸಲಾಗಿದೆ. ಹಾಗಿದ್ರೆ ಏನು ಇದು, ಯಾವಾಗಿಂದ ಶುರುವಾಗಿದೆ ಅನ್ನೋದನ್ನ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ತೇನೆ. ಅದಕ್ಕೂ ಮುಂಚೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹೌದು, ನೀವು ಓದಿದ ಟೈಟಲ್ ನಿಜವಾಗಿದೆ. ಉಚಿತ ಬಸ್ ಪ್ರಯಾಣ ಶುರುವಾಗಿದೆ. ಆದರೆ ಇದು ಕರ್ನಾಟಕದಲ್ಲಿ ಅಲ್ಲ, ಕೇರಳ ಸರ್ಕಾರದ ಹೊಸ ಯೋಜನೆ. ಕೇರಳದ KSRTC ಇದೀಗ ಕ್ಯಾನ್ಸರ್ ಪೀಡಿತ ಪುರುಷರು ಮತ್ತು ಮಹಿಳೆಯರಿಗೋಸ್ಕರ ಉಚಿತ ಬಸ್ ಪ್ರಯಾಣ ಯೋಜನೆ ಘೋಷಿಸಿದೆ. ಈ ಯೋಜನೆಯಡಿ ಕ್ಯಾನ್ಸರ್ ರೋಗಿಗಳು ಚಿಕಿತ್ಸೆಗಾಗಿ ರಾಜ್ಯದ ಯಾವುದೇ ಆಸ್ಪತ್ರೆಗೆ ಬಸ್ನಲ್ಲಿ ಸಂಪೂರ್ಣ ಉಚಿತವಾಗಿ ಪ್ರಯಾಣಿಸಬಹುದು ಎಂದು KSRTC ಅಧಿಕಾರಿಗಳು ತಿಳಿಸಿದ್ದಾರೆ. ಸಾಮಾನ್ಯ ಬಸ್ನಿಂದ ಹಿಡಿದು ವೇಗದ ಬಸ್ನವರೆಗೂ ಎಲ್ಲಾ ಯೋಜನೆಯ ಪ್ರಯೋಜನವನ್ನು ಪಡೆಯಬಹುದು ಎಂದು ವ್ಯವಸ್ಥಾಪಕ ನಿರ್ದೇಶಕ ಪ್ರಮೋದ್ ಶಂಕರ್ ಹೇಳಿದ್ದಾರೆ. ಇದನ್ನ ವೆಬ್ಸೈಟ್ ಮೂಲಕ ಕೆಲವು ದಾಖಲೆಗಳೊಂದಿಗೆ ಅಪ್ಲೋಡ್ ಮಾಡಿ ಪರಿಶೀಲನೆಯ ಬಳಿಕ ಕಾರ್ಡ್ ಮನೆಗೆ ಬರುತ್ತೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.